ಮೂರನೇ ಟೆಸ್ಟ್ ಪಂದ್ಯದಲ್ಲಿ ಸೋಲಿನ ನಂತರ ಗಂಭೀರ್ ಗಿಲ್ ಮಾಡಿದರು ಸಾಲಿಡ್ ಪ್ಲಾನ್. ತಂಡದಲ್ಲಿ ಮಾಡಿದರು ಐದು ದೊಡ್ಡ ಬದಲಾವಣೆಗಳನ್ನು. ಕರುಣ್ ನಾಯರ್ ಸೇರಿದಂತೆ ಈ ಆಟಗಾರರನ್ನು ಹಾಕಿದರು ತಂಡದಿಂದ ಹೊರಗೆ. ಹೊಸ ಓಪನರ್, ಹೊಸ ಫಿನಿಶರ್. ನಾಲ್ಕನೇ ಟೆಸ್ಟ್ಗಾಗಿ ತಂಡವನ್ನು ಸಂಪೂರ್ಣವಾಗಿ ಬದಲಾಯಿಸಲಾಗಿದೆ. ಐದು ಸ್ಫೋಟಕ ಆಟಗಾರರನ್ನು ತಂಡಕ್ಕೆ ಸೇರಿಸಲಾಗಿದೆ. ಇವರು ಉಂಟು ಮಾಡಲಿದ್ದಾರೆ ಕೋಲಾಹಲ. ನೋಡಿ ನಡುಗಲಿದೆ ಇಡೀ ಇಂಗ್ಲೆಂಡ್ ತಂಡ. ಗಂಭೀರ್ ಅರ್ಧರಾತ್ರಿ ಕರೆದರು ಸಭೆ, ತೆಗೆದುಕೊಂಡರು ಕ್ಯಾಪ್ಟನ್ ಗಿಲ್ ಅವರ ಕ್ಲಾಸ್. ಯಾರನ್ನು ಆಡಿಸುತ್ತಾರೆ, ಯಾರನ್ನು ಬೆಂಚ್ ಮೇಲೆ ಕೂರಿಸುತ್ತಾರೆ ಎಂದು ತಿಳಿಯಿರಿ. ಪಂದ್ಯದ ಎಪ್ಪತ್ತೆರಡು ಗಂಟೆಗಳ ಮುನ್ನವೇ ಶಕ್ತಿಶಾಲಿ ಪ್ಲೇಯಿಂಗ್ ಲೆವೆನ್ ಘೋಷಿಸಲಾಗಿದೆ. ನಾಲ್ಕನೇ ಟೆಸ್ಟ್ನಲ್ಲಿ Arshdeep singh, ಸಾಯಿ ಸುದರ್ಶನ್ ಆಡುತ್ತಾರೋ ಇಲ್ಲವೋ ಎಂಬುದನ್ನು ಕೋಚ್ ಗಂಭೀರ್ ನೀಡಿದರು ಸನ್ನೆ. ಎಷ್ಟು ಬ್ಯಾಟ್ಸ್ಮನ್, ಎಷ್ಟು ಬೌಲರ್ಗಳು ಆಡುತ್ತಾರೆ? ಹೊಸ ಪ್ಲೇಯಿಂಗ್ ಲೆವೆನ್ ಆಯಿತು ಬಹಿರಂಗ. ಸ್ನೇಹಿತರೆ, ಭಾರತೀಯ ತಂಡವು ಲಾರ್ಡ್ಸ್ನ ಐತಿಹಾಸಿಕ ಮೈದಾನದಲ್ಲಿ ಹೃದಯವಿದ್ರಾವಕ ಇಪ್ಪತ್ತೆರಡು ರನ್ ಸೋಲನ್ನು ಅನುಭವಿಸಬೇಕಾಯಿತು. ಈ ಪಂದ್ಯದಲ್ಲಿ ಭಾರತ ತಂಡವು ಐದನೇ ದಿನದ ಮೊದಲ ಸೆಷನ್ನ ಅರ್ಧ ಗಂಟೆಯೊಳಗೆ ಮೂರು ವಿಕೆಟ್ಗಳನ್ನು ಕಳೆದುಕೊಂಡಿತು ಮತ್ತು ಸ್ಕೋರ್ ಎಂಬತ್ತೆರಡು ರನ್ಗಳಿಗೆ ಏಳು ವಿಕೆಟ್ಗಳಾಗಿತ್ತು. ಇದರ ನಂತರ ರವೀಂದ್ರ ಜಡೇಜಾ ಟೇಲ್ ಜೊತೆಗೂಡಿ ಇನ್ನಿಂಗ್ಸ್ ಅನ್ನು ನಿರ್ವಹಿಸಿದ ರೀತಿ ನಿಜಕ್ಕೂ ಪ್ರಶಂಸನೀಯವಾಗಿತ್ತು. ಆದರೆ ಅಂತಿಮವಾಗಿ ಗೆಲುವು ವಿರೋಧಿ ತಂಡಕ್ಕೆ ಸಿಕ್ಕಿತು. ರವೀಂದ್ರ ಜಡೇಜಾ ಈ ಕಠಿಣ ಇನ್ನಿಂಗ್ಸ್ನ ನಂತರ ಅರವತ್ತೊಂದು ರನ್ಗಳನ್ನು ಗಳಿಸಿ not out ಆಗಿದ್ದರು. ಮಿಡಲ್ ಆರ್ಡರ್ನ ಯಾವುದೇ ಒಬ್ಬ ಆಟಗಾರರು ಅವರಿಗೆ ಉತ್ತಮವಾಗಿ ಬೆಂಬಲಿಸಿದ್ದರೆ ಇಂದು ಭಾರತದ ತ್ರಿವರ್ಣ ಧ್ವಜವು ಲಾರ್ಡ್ಸ್ನಲ್ಲಿ ಹಾರುತ್ತಿತ್ತು. ಭಾರತ ತಂಡ ಲಾರ್ಡ್ಸ್ ಟೆಸ್ಟ್ನಲ್ಲಿ ಸೋತ ನಂತರ ಸರಣಿಯಲ್ಲಿ ಒಂದು ಎರಡರಿಂದ ಹಿಂದೆ ಸರಿದಿದೆ ಹಾಗೂ ಇಂಗ್ಲೆಂಡ್ ಈ ಪಂದ್ಯವನ್ನು ಇಪ್ಪತ್ತೆರಡು ರನ್ಗಳಿಂದ ಗೆದ್ದಿದೆ. ಈ ಪಂದ್ಯದಲ್ಲಿ ಭಾರತ ತಂಡದ ಅನೇಕ ದುರ್ಬಲತೆಗಳು ಬಹಿರಂಗವಾಗಿವೆ. ತಂಡ ಸಂಯೋಜನೆಯ ಬಗ್ಗೆ ಕೂಡ ಮತ್ತೊಮ್ಮೆ ಪುನರ್ವಿಮರ್ಶೆ ಮಾಡಬೇಕಾಗಿದೆ. ಮುಂಚಿತವಾಗಿ ನಿಗದಿತ ಯೋಜನೆಗಳನ್ನು ನೋಡಿದರೆ ವರ್ಕ್ಲೋಡ್ ನಿರ್ವಹಣೆಯ ಕಾರಣದಿಂದ ಜಸ್ಪ್ರೀತ್ ಎರಡನೇ ಮತ್ತು ನಾಲ್ಕನೇ ಟೆಸ್ಟ್ ಆಡುವುದಿಲ್ಲ ಎಂದು ಈಗಾಗಲೇ ನಿರ್ಧಾರವಾಗಿತ್ತು. ಹೀಗಾಗಿ ಮ್ಯಾಂಚೆಸ್ಟರ್ನಲ್ಲಿ ನಡೆಯಲಿರುವ ನಾಲ್ಕನೇ ಟೆಸ್ಟ್ನಲ್ಲಿ ಭಾರತದ ಪ್ಲೇಯಿಂಗ್ ಲೆವೆನ್ ಬದಲಾಗುತ್ತಾ ಕಾಣಬಹುದು. ರಿಷಬ್ ಪಂತ್ ಸಹ ಗಾಯಗೊಂಡಿದ್ದಾರೆ ಮತ್ತು ಒಬ್ಬ ಆಟಗಾರ ನಿರಂತರವಾಗಿ ವಿಫಲರಾಗುತ್ತಿದ್ದಾರೆ. ಹೀಗಾಗಿ ತಂಡದಲ್ಲಿ ಮೂರು ನಾಲ್ಕು ಬದಲಾವಣೆಗಳು ಕಾಣಬಹುದು. ಹಾಗಾದರೆ ಯಾವ ಯಾವ ಆಟಗಾರರಿಗೆ ಅವಕಾಶ ಸಿಗಬಹುದು? ಈ ವಿಡಿಯೋದಲ್ಲಿ ನಿಮಗೆ ಎಲ್ಲವನ್ನೂ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಭಾರತ ತಂಡದ ನಿಷ್ಠಾವಂತ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡುವುದನ್ನು ಮರೆಯಬೇಡಿ. ಸ್ನೇಹಿತರೆ, ಭಾರತದ ಓಪನಿಂಗ್ ಬ್ಯಾಟ್ಸ್ಮನ್ ಯಶಸ್ವಿ ಜೈಸ್ವಾಲ್ ಅವರಿಂದ ಉತ್ತಮ ಪ್ರಾರಂಭವನ್ನು ನಿರೀಕ್ಷಿಸಲಾಗಿತ್ತು. ಆದರೆ ಅವರು ಲಾರ್ಡ್ಸ್ ಟೆಸ್ಟ್ನಲ್ಲಿ ಸಂಪೂರ್ಣವಾಗಿ ವಿಫಲರಾದರು. ಯಶಸ್ವಿ ಜೈಸ್ವಾಲ್ ಎರಡನೇ ಇನ್ನಿಂಗ್ಸ್ನಲ್ಲಿ ಯಾವುದೇ ರನ್ ಇಲ್ಲದೆ ಒಂದು ಕಳಪೆ ಶಾಟ್ ಆಡಿ ಔಟ್ ಆದರು. ಅವರನ್ನು ಜೋಫ್ರಾ ಆರ್ಚರ್ ಔಟ್ ಮಾಡಿದರು. ಮೊದಲ ಇನ್ನಿಂಗ್ಸ್ನಲ್ಲೂ ಜೈಸ್ವಾಲ್ ಕೇವಲ ಹದಿಮೂರು ರನ್ ಗಳಿಸಿದ್ದರು. ಇದೇ ಕಾರಣದಿಂದ ಎರಡನೇ ಇನ್ನಿಂಗ್ಸ್ನಲ್ಲೂ ಭಾರತ ತಂಡದ ಪ್ರಾರಂಭ ಕಳಪೆಯಾಗಿತ್ತು. ಹೀಗಾಗಿ ನಾಲ್ಕನೇ ಟೆಸ್ಟ್ನಿಂದ ಯಶಸ್ವಿ ಜೈಸ್ವಾಲ್ ಅವರನ್ನು ತಂಡದಿಂದ ಹೊರಗಿಡುವ ಚರ್ಚೆ ನಡೆಯುತ್ತಿದೆ. ಅವರ ಸ್ಥಾನದಲ್ಲಿ ಸಾಯಿ ಸುದರ್ಶನ್ ಅನ್ನು ರಾಹುಲ್ ಜೊತೆಗೂಡಿ ಓಪನಿಂಗ್ನಲ್ಲಿ ಇಳಿಸಬಹುದು. ಮೂರನೇ ಸ್ಥಾನದಲ್ಲಿ ಬ್ಯಾಟಿಂಗ್ ಮಾಡುತ್ತಿದ್ದ ಕರುಣ್ ನಾಯರ್ ಮತ್ತೊಮ್ಮೆ ವಿಫಲರಾಗಿದ್ದಾರೆ. ಮೊದಲ ಇನ್ನಿಂಗ್ಸ್ನಲ್ಲಿ ಅವರು ನಲವತ್ತು ರನ್ ಗಳಿಸಿದ್ದರು. ಎರಡನೇ ಇನ್ನಿಂಗ್ಸ್ನಲ್ಲಿ ಕೇವಲ ಹದಿನಾಲ್ಕು ರನ್ ಗಳಿಸಿ ಔಟ್ ಆದರು. ಕರುಣ್ ನಾಯರ್ ಇದುವರೆಗೆ ಆಡಿದ ಮೂರು ಟೆಸ್ಟ್ ಪಂದ್ಯಗಳಲ್ಲಿ ಒಂದು ಅರ್ಧಶತಕವೂ ಗಳಿಸಿಲ್ಲ. ಇದರಿಂದಾಗಿ ಭಾರತ ತಂಡಕ್ಕೆ ಉತ್ತಮ ಪ್ರಾರಂಭ ಸಿಗುತ್ತಿಲ್ಲ. ಕರುಣ್ ನಾಯರ್ ಈಗಾಗಲೇ ಆರು ಇನ್ನಿಂಗ್ಸ್ಗಳಲ್ಲಿ ಒಂದು ಫಿಫ್ಟಿಯನ್ನು ಗಳಿಸಲು ಸಾಧ್ಯವಾಗಿಲ್ಲ. ಮೂರು ಟೆಸ್ಟ್ಗಳಲ್ಲಿ ಅವರು ಕೇವಲ ನೂರ ಮೂವತ್ತೊಂದು ರನ್ ಗಳಿಸಿದ್ದಾರೆ. ಇದು ಒಂದು ಪ್ರಮುಖ ಸ್ಥಾನವಾಗಿದ್ದು ಯಾವುದೇ ತಂಡದ ಇನ್ನಿಂಗ್ಸ್ ಹೆಚ್ಚಾಗಿ ಈ ಸ್ಥಾನದ ಆಟಗಾರರ ಮೇಲೆ ಅವಲಂಬಿತವಾಗಿರುತ್ತದೆ. ಈಗ ನಾಲ್ಕನೇ ಟೆಸ್ಟ್ಗೆ ಮುನ್ನ ಪ್ಲೇಯಿಂಗ್ ಲೆವೆನ್ ಬಗ್ಗೆ ಚರ್ಚೆ ನಡೆಯುತ್ತಿರುವಾಗ ಹಲವಾರು ಅವಕಾಶಗಳ ನಂತರ ಕರುಣ್ ನಾಯರ್ ಅವರನ್ನು ತಂಡದಿಂದ ಹೊರಗಿಡಬೇಕು ಎಂದು ಹೇಳುವುದು ತಪ್ಪಾಗುವುದಿಲ್ಲ. ಅವರ ಸ್ಥಾನದಲ್ಲಿ ಅಭಿಮನ್ಯು ಈಶ್ವರನ್ ಅವರಿಗೆ ಅವಕಾಶ ನೀಡಬಹುದು. ರಿಷಬ್ ಪಂತ್ ಲಾರ್ಡ್ಸ್ ಟೆಸ್ಟ್ನಲ್ಲಿ ಗಾಯಗೊಂಡಿದ್ದು ಮೊದಲ ದಿನದ ನಂತರ ವಿಕೆಟ್ ಕೀಪಿಂಗ್ ಮಾಡಲು ಇಳಿಯಲಿಲ್ಲ. ಬ್ಯಾಟಿಂಗ್ನಲ್ಲೂ ಅವರು ಅಸಹಜವಾಗಿ ಕಾಣಿಸಿಕೊಂಡರು. ಈಗ ನೋಡಬೇಕಾಗಿರುವುದು ನಾಲ್ಕನೇ ಟೆಸ್ಟ್ಗೆ ಇನ್ನೂ ಎಂಟು ಒಂಬತ್ತು ದಿನಗಳು ಉಳಿದಿರುವಾಗ ಅವರು ಫಿಟ್ ಆಗುತ್ತಾರೋ ಅಥವಾ ಇಲ್ಲವೋ ಎಂಬುದು. ಆದರೆ ಕ್ಯಾಪ್ಟನ್ ಗಿಲ್ ಪಂದ್ಯದ ನಂತರ ಹೇಳಿದ ಪ್ರಕಾರ ಅವರು ಫಿಟ್ ಆಗುತ್ತಾರೆ. ಮುಂದಿನ ಟೆಸ್ಟ್ಗೆ ಮುನ್ನ ಅವರನ್ನು ಸ್ಕ್ಯಾನ್ಗೆ ಕರೆದೊಯ್ಯಬೇಕು. ಪಂತ್ ಆಡದಿದ್ದರೆ ಧ್ರುವ್ ಜುರೇಲ್ಗೆ ಮ್ಯಾಂಚೆಸ್ಟರ್ನಲ್ಲಿ ಅವಕಾಶ ಸಿಗಬಹುದು. ಮತ್ತು ಜಸ್ಪ್ರೀತ್ ಅವರ ವರ್ಕ್ಲೋಡ್ ಬಗ್ಗೆ ಮಾತನಾಡಿದರೆ ಇದು ಇನ್ನೂ ಸಮಸ್ಯೆಯಾಗಿದೆ. ಈಗಾಗಲೇ ಅವರ ವಿಶ್ರಾಂತಿಯ ಅವಧಿ ಉದ್ದವಾಗಿದೆ. ಪೂರ್ವ ನಿರ್ಧಾರಿತ ಯೋಜನೆಗಳ ಪ್ರಕಾರ ತಂಡವು ಆಡಿದರೆ, ಸರಣಿಯಲ್ಲಿ ಹಿಂದೆ ಸರಿದ ನಂತರ ಜಸ್ಪ್ರೀತ್ ಆಡದಿದ್ದರೆ ಮ್ಯಾಂಚೆಸ್ಟರ್ನಲ್ಲಿ ತಂಡ ನಿರ್ವಹಣೆ ತೀವ್ರ ಟೀಕೆಗಳನ್ನು ಎದುರಿಸಬೇಕಾಗಬಹುದು. ನಿರ್ವಹಣೆ ತನ್ನ ನಿರ್ಧಾರಗಳ ಮೇಲೆ ಅಚಲವಾಗಿದ್ದರೆ ನಾಲ್ಕನೇ ಟೆಸ್ಟ್ನಲ್ಲಿ ಅರ್ಷದೀಪ್ ಸಿಂಗ್ನ ಡೆಬ್ಯೂ ನಾವು ನೋಡಬಹುದು. ಅರ್ಷದೀಪ್ ಅನ್ನು ಆಡಿಸುವುದು ಉತ್ತಮ ನಿರ್ಣಯವಾಗಬಹುದು. ಜಸ್ಪ್ರೀತ್ ಆಡಿದರೂ ಆಕಾಶ್ದೀಪ್ನ ಬದಲಿಗೆ ಅರ್ಷದೀಪ್ಗೆ ಅವಕಾಶ ನೀಡಬಹುದು. ಸ್ನೇಹಿತರೆ, ನಿಮ್ಮ ಪ್ರಕಾರ ನಾಲ್ಕನೇ ಟೆಸ್ಟ್ಗೆ ಈ ಬದಲಾವಣೆಗಳು ಅಗತ್ಯವೇ? ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.